ನಮಸ್ಕಾರ ಪ್ರಿಯ ಬಾಂಧವರೇ, ನಾನು ನಿಮ್ಮ ಸಂತೋಷ್. ನಾನಿವತ್ತು ನಿಮ್ಮನ್ನು ಅಘೋರಿಗಳ ಲೋಕಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಅಘೋರಿಗಳು ಅಂತ ಅಂದರೆ ಯಾರು, ಅವರ ಜೀವನ ಹೇಗಿರುತ್ತೆ, ಅವರು ಮಾಡುವ ಸಾಧನೆಗಳೇನು, ಅದರ ಹಿಂದಿನ ವಿಜ್ಞಾನ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. Aghori ಅಂತ ಅಂದರೆ ಭೀಕರವಲ್ಲದ್ದು ಅಂತ ಹೇಳಿ. ಸಾಮಾನ್ಯವಾಗಿ ಅಘೋರಿಗಳು ಅಂತಿದ್ದಾಗೆ ನಮ್ಮ ಇಮ್ಯಾಜಿನೇಷನಿಗೆ ಬರೋದು ಸ್ಮಶಾನದಲ್ಲಿರ್ತಾರೆ, ಶವ ಸಾಧನೆ ಮಾಡ್ತಾರೆ, ಶವವನ್ನು ತಿಂತಾರೆ, ಶವದೊಟ್ಟಿಗೆ ಸಂಭೋಗ ಮಾಡ್ತಾರೆ, ಮದ್ಯ ಮಾಂಸ ಎಲ್ಲದನ್ನೂ ಸೇವಿಸ್ತಾರೆ. ಓಕೆ, ಇದು ಯಾಕೆ ಮಾಡ್ತಾರೆ ಅನ್ನೋದನ್ನು ಇವಾಗ ನಾವು ತಿಳಿತಾ ಹೋಗೋಣ. ಅಘೋರಿಗಳ ಶವಪೂಜೆ. ಅಘೋರಿಗಳು ಶವವನ್ನು ಪೂಜಿಸುವುದಿಲ್ಲ. ಅದು ಅವರಿಗೆ ಅವರ ಆತ್ಮೀಯ ದೃಷ್ಟಿಯ ಆಯನ. ತಾವು ಸತ್ತಾಗ ಹೇಗಿರುತ್ತೇವೆ ಎಂದು ನೋಡುವ ಒಂದು ದೃಷ್ಟಿಕೋನ, ಭಾವನೆ. ಶವದ ಎದುರು ಧ್ಯಾನ ಮಾಡ್ತಾರೆ ಅಘೋರಿಗಳು. ಯಾಕೆ? ಮನುಷ್ಯನಲ್ಲಿರುವ ಭಯ, ಆತಂಕವನ್ನು ನಿಯಂತ್ರಿಸಿ ನಾನು ಎಂಬ ಈಗೋವನ್ನು ಕರಗಿಸಿ ಮನಸ್ಸನ್ನು ಗಟ್ಟಿಗೊಳಿಸುವ ಧ್ಯಾನದ ಆಯನ ಇದು. ಅಘೋರಿಗಳು ಸುಟ್ಟ ಶವದ ಭಸ್ಮವನ್ನು ಮೈಗೆ ಹಚ್ಕೊಳ್ತಾರೆ. ಏಕೆ? ಅವರಿಗೆ ಭಸ್ಮ ಅಂತ ಅಂದರೆ ಸರ್ವಸ್ವವು ಸುಟ್ಟು ಹೋದ ನಂತರ ಉಳಿಯುವ ಒಂದು ಶುದ್ಧತೆ. ದೇಹ ತಾತ್ಕಾಲಿಕ, ನಾಳೆ ಇದು ಕೂಡ ಹೋಗಿಬಿಡುತ್ತೆ ಅನ್ನುವಂತಹ ನಿರಂತರ ಜ್ಞಾನ. ಇದಕ್ಕೆ ಒಂದು ವೈಜ್ಞಾನಿಕ ಕಾರಣ ಕೂಡ ಇದೆ. ಸುಟ್ಟ ಶವದ ಬೂದಿಯಲ್ಲಿ ಕಾರ್ಬನ್ ಖನಿಜಗಳು ಮತ್ತು ಆಲ್ಕಲೈನ್ ಎಲಿಮೆಂಟ್ಸ್ಗಳು ಇರುತ್ತದೆ. ಇದರಿಂದ ಚರ್ಮದ ಸೋಂಕುಗಳಿಗೆ ತಡೆ ಹಿಡ್ಬೋದು ಅಂತ ಹೇಳಿ ವಿಜ್ಞಾನ ಹೇಳುತ್ತೆ. ಅಘೋರಿಗಳು ಮಾನವ ತಲೆಬುರುಡೆ ಮೂಳೆಗಳನ್ನು ಏಕೆ ಉಪಯೋಗಿಸ್ತಾರೆ? ಇದು ಮನುಷ್ಯನಲ್ಲಿರುವ ಅಹಮ್ಮನ್ನು ನಾಶಗೊಳಿಸಿ ಸಾವು ಎಂಬ ಸತ್ಯದ ಕಡೆಗೆ ಅರಿವು ಮೂಡಿಸುವ ಒಂದು ಮಾರ್ಗ. ಅಘೋರಿಗಳು ಮಾಂಸಾಹಾರ ಮಾಡ್ತಾರೆ ಮತ್ತು ಮದ್ಯ ಕೂಡ ಸೇವನೆ ಮಾಡ್ತಾರೆ. ಏನಕ್ಕೆ? ಅಘೋರಿಗಳು ಮಾಂಸವನ್ನ ಭೋಗಕ್ಕಾಗಿ ತಿನ್ನೋದಿಲ್ಲ. ಅವರಿಗೆ ಅದು ಒಂದು ಜಸ್ಟ್ ಆಹಾರ, ಇದು ಭೋಗ ಅಲ್ಲ. ಇದರಿಂದ ಅವರಿಗೆ ಅವರ ದೇಹಕ್ಕೆ ಬೇಕಾದಂತಹ ಪ್ರೋಟೀನ್ ಅಂಶಗಳು ಸಿಗತ್ತೆ. ಅವರು ಯಾವುದನ್ನ ಕೂಡ ಭೋಗಕ್ಕೆ ಅಂತೇಳಿ ಮಾಡೋದಿಲ್ಲ. ಅವರು ಮದ್ಯವನ್ನು ಸೇವನೆ ಮಾಡಿದರೂ ಕೂಡ ಅದು ಅವರಿಗೆ ಭೋಗ ಅಲ್ಲ. ಆ ಸಮಯದಲ್ಲಿ ಅವರ ಮೈಂಡನ್ನು ಕಂಟ್ರೋಲ್ ಮಾಡಿಟ್ಕೊಂಡು ಧ್ಯಾನದ ಸ್ಥಿತಿಗೆ ಕೂರುವಂತಹ ಒಂದು ಹಾರ್ಡ್ ಕೋರ್ ಯೋಗಿಕ್ ಪ್ರಾಕ್ಟೀಸ್ ಇದು.
ಸೊ ಅದಕ್ಕೆ ಅಘೋರಿಗಳು ಎಲ್ಲದರಲ್ಲಿ ಎಲ್ಲರಿಗೂ ವಿಚಿತ್ರವಾಗಿ ಕಾಣಿಸ್ತಾರೆ. ಅಘೋರಿಗಳ ಲೋಕದಲ್ಲಿ ಪವಿತ್ರ ಅಪವಿತ್ರ ಅಂತ ಹೇಳಿ ಯಾವುದೂ ಇಲ್ಲ. ಅವರಿಗೆ ಎಲ್ಲದೂ ಸಮಾನವಾದಂಥದ್ದು, ಎಲ್ಲದೂ ಭಗವಂತನ ಕೃಪೆ ಅಂತಲೇ ನೋಡ್ತಾರೆ. ಸೊ ಅದಕ್ಕೋಸ್ಕರ ಅವರು ಅನಾಚಾರ, ಅಶುದ್ಧ ಅನ್ನೋದನ್ನೇ ಅವರ ಧ್ಯಾನಕ್ಕೆ ಬಳಸಿ ಅದರಿಂದನೇ ಭಗವಂತನನ್ನ ಕಾಣ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಅವರು ಸಮಾಜದಿಂದ ದೂರ ಇರ್ತಾರೆ. ಈ ಸಮಾಜ ಅವರನ್ನ ನೋಡ್ತಿದ್ದಾಗೆ ಭಯ ಪಡುತ್ತೆ. ಸುಮಾರು ಜನ ಅಘೋರಿಗಳಿದ್ದಾರೆ, ಅವರ ಸಾಧನೆನೇ ವಿಚಿತ್ರವಾಗಿರುತ್ತೆ. ಅಂದರೆ ಕೆಲವೊಬ್ರು ಎಷ್ಟು ಹಠಯೋಗಿಗಳಂತ ಅಂದರೆ ಅವರು ಏನಾರು ಒಂದು ಸಾಧನೆ ಮಾಡಬೇಕು ಅಂತ ಕೂತ್ಕೊಂಡ್ರೆ, ಅಂದರೆ ಈ ವರ್ಷದಿಂದ ಮುಂದಿನ ವರ್ಷದ ತನಕ ನಾನು ಬರೀ ಒಂದೇ ಕಾಲಲ್ಲಿ ನಿಂತ್ಕೊಂಡಿರ್ತೀನಿ ಅಂತ ಅಂದರೆ ಅವ್ರು ಆ ಒಂದೇ ಕಾಲಲ್ಲಿ ನಿಂತ್ಕೊಂಡಿರ್ತಾರೆ. ಮುಂದಿನ ವರ್ಷದ ತನಕ ನಾನು ಬರೀ ಕೈಯನ್ನ ಎತ್ಕೊಂಡೇ ಇರ್ತೀನಿ ಅಂಥೇಳಿ ಅವರು ಡಿಸೈಡ್ ಮಾಡಿದರೆ ನೆಕ್ಸ್ಟ್ ಇದ್ರ ತನಕನೂ ಅವರು ಹಾಗೆ ಕೈಯನ್ನ ಎತ್ಕೊಂಡಿರ್ತಾರೆ. ಇದೆಲ್ಲ ಅವರಿಗೆ ಹೇಗೆ ಬಂತು? ನಮಗೆ ಒಂದು ನಿಮಿಷ ಕೈಯನ್ನು ಮೇಲೆ ಎತ್ಕೊಂಡು ಇಟ್ಕೊಂಡು ಇರೋದಕ್ಕಾಗೋದಿಲ್ಲ, ಕೈ ನೋವು ಬರೋದಕ್ಕೆ ಶುರು ಆಗುತ್ತೆ. ಬಟ್ ಅವ್ರು ಹೇಗೆ ಮಾಡ್ತಾರೆ ಇದು? ಅವ್ರು ಹೇಗೆ ಮಾಡ್ತಾರೆ ಅಂತ ಅಂದರೆ, ಅವರು ಪ್ರತಿನಿತ್ಯ ಯಾವುದು ಆಗೋದಿಲ್ಲ, ಯಾವುದು ಭಯ ಅನ್ನೋದ್ರ ಜೊತೆನೇ ಅವರ ಜೀವನವನ್ನ, ಅವರ ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವರಿಗೆ ಅವರ ಮೈಂಡ್ ಮೇಲೆ ತುಂಬ ಕಂಟ್ರೋಲ್ ಇರುತ್ತೆ. ಅವರು ಅವರ ಮೈಂಡನ್ನು ಕಂಟ್ರೋಲ್ ಮಾಡ್ತಾರೆ ಹೊರತು ಅವರ ಮೈಂಡ್ ಅವರಿಗೆ ಕಂಟ್ರೋಲ್ ಮಾಡೋದಿಲ್ಲ. ಇದಕ್ಕೋಸ್ಕರನೇ ಅಘೋರಿಗಳು ಸಮಾಜಕ್ಕೆ ವಿಚಿತ್ರವಾಗಿ ಕಾಣೋದು. ಅವರು ಸಮಾಜ ಯಾವುದು ಅಶುದ್ಧ ಅನ್ನತ್ತೋ ಅದನ್ನೇ ಅವರು ಶುದ್ಧ ಅಂತೇಳಿ ಪರಿಗಣಿಸಿ ಅದನ್ನ ಅವರ ಸಾಧನೆಯಲ್ಲಿ ಉಪಯೋಗಿಸ್ತಾರೆ. ಆದರೆ ಇದರಲ್ಲಿ ಯೋಚನೆ ಮಾಡಬೇಕಾಗಿರೋದು ಒಂದು, ಅವರು ವಿಚಿತ್ರನ ಅಥವಾ ನಾವು ವಿಚಿತ್ರನ ಅನ್ನೋದು. ಯಾಕೆ ಅಂತ ಅಂದರೆ ಅವ್ರು ಇದ್ದದ್ದನ್ನ ಇದ್ದಾಗೆ ನೋಡ್ತಾರೆ, ನಾವು ಇದ್ದಿದ್ದನ್ನ ನಮಗೆ ಹೇಗೆ ಬೇಕೋ ಹಾಗೆ ಕ್ರಿಯೇಟ್ ಮಾಡ್ಕೊಂಡು ನೋಡ್ತೀವಿ. ಇದಾಗಿತ್ತು ವೀಕ್ಷಕರೇ ಅಘೋರಿಗಳ ಲೋಕದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಧನ್ಯವಾದಗಳು.